ಹಲೋ, ನಮಸ್ಕಾರ. ಇವತ್ತಿನ ಕತೆ ಹೇಳೋದಕ್ಕೂ ಮುಂಚೆ ನಿಮಗೊಂದು ಪುರಾಣ ಹೇಳ್ತೀನಿ ಕೇಳಿ. ಅದೇನಪ್ಪ ಪುರಾಣ ಅಂತ ಶಾಕ್ ಆಗ್ಬೇಡಿ. ಇದು ಮಂಗಳೂರಿನ ಫೇಮಸ್ ಪಂಪ್ವೆಲ್ ಸರ್ಕಲ್ನ ದುರಂತ ಕಥೆ. ಇದು 2018ರ ಪಂಪ್ವೆಲ್ ಸರ್ಕಲ್ನ ದೃಶ್ಯ. ಇದು 2019 ಪಂಪ್ವೆಲ್ ಸರ್ಕಲ್ನ ದೃಶ್ಯ ಕಾವ್ಯ. ಇದು ನೋಡಿ 2020ರದ್ದು. 2021ರಲ್ಲಿ ಪಂಪ್ವೆಲ್ ಸರ್ಕಲ್ನ ನಯನ ಮನೋಹರವಾದ ನೋಟ. ಇದು 2022ರಲ್ಲೂ ಸೇಮ್ ಪಿಕ್ಚರ್. 2023, 2024ರಲ್ಲೂ ನೋ ಚೇಂಜಸ್. 2025ರಲ್ಲೂ ಪಂಪ್ವೆಲ್ ಸರ್ಕಲ್ನದ್ದು ಅದೇ ರಾಗ, ಅದೇ ಹಾಡು. ನೋಡಿದ್ರಲ್ಲ, ಈಗ ಅಸಲಿ ಕತೆಗೆ ಬರ್ತೀನಿ ನೋಡಿ. ಮಂಗಳೂರಿನ ಪಂಪ್ವೆಲ್ ಸರ್ಕಲ್ ಪ್ರತಿ ವರ್ಷವೂ ಹೀಗೇ ಇರುತ್ತೆ. ಜಸ್ಟ್ 2-3 ಗಂಟೆ ಮಳೆ ಸುರಿದ್ರೆ ಸಾಕು, ಪಂಪ್ವೆಲ್ ಸರ್ಕಲ್ ಕಂಪ್ಲೀಟ್ ಆಗಿ ಮುಳುಗಿ ಸಮುದ್ರವಾಗಿ ಬದಲಾಗುತ್ತೆ. ಡೈಲಿ ಜನಸಾಮಾನ್ಯರು ನರಕ ಅನುಭವಿಸ್ತಿದ್ರು. ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಯಾರು ಕೇರ್ ಮಾಡ್ತಿಲ್ಲ, ಅದರ ತಂಟೆಗೆ ಹೋಗ್ತಿಲ್ಲ. ಅಷ್ಟಕ್ಕೂ ಪಂಪ್ವೆಲ್ ಸರ್ಕಲ್ನ ಸ್ಥಿತಿಗೆ ಕಾರಣ ಏನು? ಮಳೆ ಬಂದಾಗೆಲ್ಲ ಜನರಿಗೆ ಯಾಕಿಂತ ಘೋರ ಶಿಕ್ಷೆ ಅಂತ ತೋರಿಸ್ತೀವಿ ನೋಡಿ.
ಈ ದೃಶ್ಯಗಳನ್ನ ನೋಡಿದ್ರೆ ಒಂದು ಡೌಟ್ ಅಂತೂ ಬಂದೇ ಬರುತ್ತೆ. ಇದು ನದಿನೋ ಕೆರೆನೋ ಅನ್ಸುತ್ತೆ. ನದಿಗೆ ಸೇತುವೆ ಕಟ್ಟಿದ್ದಾರೋ ಅಥವಾ ಸೇತುವೆ ಜಾಗವೇ ಹೀಗಾಗಿದೆಯೋ ಒಂದು ಗೊತ್ತಾಗಲ್ಲ, ಗೊತ್ತಾಗೋದು ಇಲ್ಲ. ಅಂದಾಗೆ ಎಲ್ಲಿನ ದೃಶ್ಯಗಳು ಅಂದ್ಕೊಂಡ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಫೇಮಸ್ ಪಂಪ್ವೆಲ್ ಸರ್ಕಲ್ನದ್ದು. ಪಂಪ್ವೆಲ್ ಸರ್ಕಲ್ ಅಂದ್ರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಕರ್ನಾಟಕದ ಮನೆ ಮನೆಗೂ ಗೊತ್ತಿದೆ. ದಶಕಗಳಿಂದಲೂ ಪಂಪ್ವೆಲ್ ಸರ್ಕಲ್ ಸದ್ದು ಮಾಡ್ತಾನೇ ಇದೆ. ಪ್ರತಿ ವರ್ಷವೂ ಸುದ್ದಿಯಾಗ್ತಾನೇ ಇರುತ್ತೆ. ಈ ಭಾಗದಲ್ಲಿ ಸಂಚಾರ ಮಾಡುವ ಜನರಿಗಂತೂ ಬದುಕಿರುವಾಗಲೇ ನರಕ ಎದುರಾದಂತಾಗಿದೆ. ಅಷ್ಟಕ್ಕೂ ನಾವ್ಯಾಕೆ ಪಂಪ್ವೆಲ್ ಸರ್ಕಲ್ ಬಗ್ಗೆ ಹೇಳ್ತಿದ್ದೀವಿ ಅಂತೀರಾ? ಅದರ ಹಿಂದೆ ಒಂದು ರೋಚಕ ಕತೆ ಇದೆ. ಅಯ್ಯೋ ದೇವ್ರೇ, ಇದು ನದಿನೋ ಸರ್ಕಲ್ಲೋ? ಮತ್ತೆ ಮತ್ತೆ ಜಲಾವೃತವಾಗ್ತಿದೆ ಪಂಪ್ವೆಲ್ ಸರ್ಕಲ್. 3 ಗಂಟೆ ಮಳೆ, ಪಂಪ್ವೆಲ್ ಸರ್ಕಲ್ ಸಂಪೂರ್ಣ ಹೊಳೆ.
ಕೆಲ ದಿನಗಳಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜೋರು ಮಳೆಯಾಗ್ತಿದೆ. ಅದು ಅಂತಿಂತ ಮಳೆಯಲ್ಲ, ಕೆಲ ಗಂಟೆಗಳ ಕಾಲ ವರುಣ ಅಬ್ಬರಿಸಿದರೆ ಸಾಕು, ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಲ್ಲೋಲ ಕಲ್ಲೋಲ ಶುರುವಾಗಿ ಬಿಡುತ್ತೆ. ಅದರ ಪರಿಣಾಮ ಅಂತೂ ಯಾರೂ ಊಹಿಸುವುದಕ್ಕೂ ಸಾಧ್ಯವಿಲ್ಲ. ಕರಾವಳಿ ಜನರಿಗೆ ಮಳೆ ಅಂದರೆ ಸಾಕು, ಕನಸಲ್ಲೂ ಬೆಚ್ಚಿ ಬೀಳುವಂತಾಗುತ್ತೆ. ನಮ್ಮನ್ನ ನೀನೇ ಕಾಪಾಡಬೇಕಪ್ಪ ಅಂತ ದೇವರನ್ನ ಬೇಡುತ್ತಾ ಕೂರಬೇಕಾಗುತ್ತದೆ. ಅಷ್ಟರ ಮಟ್ಟಿಗೆ ಮಳೆರಾಯ ಆರ್ಭಟಿಸುತ್ತಿದ್ದಾನೆ. ಮಂಗಳೂರಿನ ಫೇಮಸ್ ಪಂಪ್ವೆಲ್ ಸರ್ಕಲ್ ಕಥೆಯಂತೂ ಕೇಳೋದೇ ಬೇಡ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ 3 ಗಂಟೆಯಿಂದ ಧಾರಾಕಾರ ಮಳೆಯಿಂದಾಗಿ ಭಾರಿ ಅನಾಹುತ ಸಂಭವಿಸಿರುವಂತದ್ದು, ಜೊತೆಗೆ ತಗ್ಗು ಪ್ರದೇಶಗಳಲ್ಲಿ ನೀರು ತುಂಬಿಕೊಂಡಿರುವಂತದ್ದು, ಮಂಗಳೂರಿನ ಪ್ರಮುಖ ಭಾಗಗಳ ಸಂಪೂರ್ಣ ಮುಳುಗಡೆ ಆಗಿರುವಂತದ್ದು ನಾವೀಗ ದೃಶ್ಯದಲ್ಲಿ ಕಾಣಬಹುದು. ಇದು ಮಂಗಳೂರಿನ ಪಂಪ್ವೆಲ್ ಸರ್ಕಲ್ ಮಹಾವೀರ ವೃತ್ತ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ಕಳೆದ 3 ಗಂಟೆಗಳಿಂದ ನಿರಂತರವಾಗಿ ಮಳೆ ಬರ್ತಿದೆ. ಇದರಿಂದ ಜನರು ಕೂಡ ಸಂಕಷ್ಟವನ್ನು ಅನುಭವಿಸಿದ್ದಾರೆ.
ಇದೇ ನೋಡಿ ಪಂಪ್ವೆಲ್ ಸರ್ಕಲ್ನ ದುರ್ಗತೆ. 600 ಮೀಟರ್ ಉದ್ದದ ಸೇತುವೆ ನಿರ್ಮಾಣಕ್ಕೆ 10 ವರ್ಷ ಬೇಕಾಯಿತು. ಅದ್ಯಾವ ಗಳಿಗೆಯಲ್ಲಿ ಶಂಕುಸ್ಥಾಪನೆ ಮಾಡಿದ್ರು. ಪಂಪ್ವೆಲ್ ಸೇತುವೆ ಉದ್ಘಾಟನೆಯಾಗೋಕೆ 10 ವರ್ಷವೇ ಕಳೆದೋಯ್ತು. ಆದರೆ ಪಂಪ್ವೆಲ್ ಸರ್ಕಲ್ನ ಸಮಸ್ಯೆ ಮಾತ್ರ ಬಗೆಹರಿದಿಲ್ಲ. ಪ್ರತಿ ಮಳೆಗೂ ಪಂಪ್ವೆಲ್ ಸರ್ಕಲ್ ಹೀಗೆ ಇರುತ್ತೆ. ಜಸ್ಟ್ 2-3 ಗಂಟೆ ಮಳೆಯಾದರೆ ಸಾಕು, ಪಂಪ್ವೆಲ್ ಸರ್ಕಲ್ನಲ್ಲೇ ಸಮುದ್ರ ಸೃಷ್ಟಿಯಾಗುತ್ತೆ.
ಮಂಗಳೂರಿನ ಪ್ರಮುಖ ರಸ್ತೆ ಆಗಿದೆ ಮತ್ತು ಸರ್ಕಲ್ ಕೂಡ ಆಗಿರುವಂತದ್ದು. ಅಂದ್ರೆ ಈ ಭಾಗದಿಂದ ಮೇಲ್ಭಾಗದಿಂದ mangaluru BC road ರಸ್ತೆಗೆ ಸಂಪರ್ಕ ಆಗ್ತದೆ. ಜೊತೆಗೆ ಬಲಬದಿಯಲ್ಲಿ ಇದು ತೊಕ್ಕೊಟ್ಟು, ಉಳ್ಳಾಲ ಮತ್ತು ಕೇರಳಕ್ಕೆ ಸಂಪರ್ಕವಾದಂತಹ ರಸ್ತೆ. ಜೊತೆಗೆ ಇನ್ನೊಂದು ಲೆಫ್ಟ್ ಸೈಡ್ ಅಲ್ಲಿ ಇದು ಉಡುಪಿಗೆ ಸಂಪರ್ಕವಾಗುವಂತ ರಸ್ತೆ ಮತ್ತು ಜೊತೆಗೆ ಹಿಂಭಾಗದಲ್ಲಿ ಇದು mangaluru ಸಿಟಿಗೆ ಸಂಪರ್ಕವಾಗುವಂತ ರಸ್ತೆ. ಸಂಪೂರ್ಣವಾಗಿ 4 ರಸ್ತೆಗಳು ಕೂಡ ಮುಳುಗಡೆ ಆಗಿರುವಂತದ್ದು.
ಮಂಗಳೂರಿನ ಪ್ರಮುಖ ಸಂಚಾರ ಭಾಗ ಪಂಪ್ವೆಲ್ ಸರ್ಕಲ್. ಯಾಕಂದ್ರೆ 4 ದಿಕ್ಕಿಗೂ 4 ರಸ್ತೆಗಳನ್ನ ಕೂಡಿಕೊಂಡಿದೆ. BC road, Kerala, Udupi ಹಾಗೂ mangaluru ಸಿಟಿಗೆ ಸಂಪರ್ಕ ಕಲ್ಪಿಸುವ ಪ್ರಮುಖ ಸರ್ಕಲ್ ಇದು. ದುರಂತ ಏನಂದ್ರೆ ಜಸ್ಟ್ 3 ಗಂಟೆ ಮಳೆಯಾದರೆ ಸಾಕು, ಪಂಪ್ವೆಲ್ ಸರ್ಕಲ್ನ ನೆಲ ಕಣ್ಮರೆಯಾಗುತ್ತೆ, ಸಂಪೂರ್ಣವಾಗಿ ಹೊಳೆಯಂತಾಗುತ್ತೆ.
ಇದು ಸತತವಾಗಿ ಒಂದು 4 ಗಂಟೆ 5 ಗಂಟೆಯಿಂದ ಮಳೆ ಬೀಳ್ತಾ ಇರುವ ಕಾರಣ ಸ್ವಲ್ಪ ಅಲ್ಲಲ್ಲಿ ನೀರಿನ ಮಟ್ಟ ಸ್ವಲ್ಪ ಹೆಚ್ಚಾಗಿ ಪಂಪೆಲ್ಲು ಮತ್ತು ಉಳಿದ ಕಡೆ ನೀರು ನಿಂತಿರುವಂಥದ್ದು, ಲಾಗಿಂಗ್ ಆಗಿರುವಂಥ ಸಮಸ್ಯೆ ಇತ್ತು. ಅದೀಗ ಡ್ರೈನ್ ಆಗ್ತಾ ಇದೆ. ಅದಲ್ಲಿ ಮೇಜರಾಗಿ ನಾವು ವಿಸಿಟ್ ಮಾಡಿರುವಂಥದ್ದು ಉದ್ದೇಶ ಯಾವ ರೀತಿಯಲ್ಲಿ ನೀರು ಹರಿತಾ ಇದೆ, ಏನು ಸೊಲ್ಯೂಷನ್ ಕಂಡುಹಿಡಿಬೋದು ಅನ್ನುವಂಥ ನಿಟ್ಟಿನಲ್ಲಿ ಅದನ್ನು ಮಾಡ್ತಾ ಇದ್ದೇವೆ. ಎಲ್ಲ ಕಡೆಯೂ ಟೀಮ್ ಆ್ಯಕ್ಟಿವ್ ಆಗಿದ್ದಾರೆ. ಕಂಟಿನ್ಯೂಸ್ ಆಗಿ ಕಂಟ್ರೋಲ್ ರೂಮ್ಸಿಂದ ಮಾನಿಟ್ರಿಂಗ್ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿಂದ ಸಾರ್ವಜನಿಕರಿಂದ ಇದು ಬರ್ತಾ ಇದೆ ಅದನ್ನು ಅಟೆಂಡ್ ಮಾಡ್ತಾ ಇದ್ದೇವೆ.
ಸರ್, ಈಗ ರಾಜಕಾಲುವೆಯಲ್ಲಿ ನೀರು ಹರಿದೋಗೋಕೆ ತಕ್ಷಣವಾಗಿ ಏನಾದರೂ ಸೂಚನೆ ಕೊಟ್ಟಿದ್ದಾರೆ ಅಧಿಕಾರಿಗಳು?
ಇದು it's not, ಇದು ಒನ್ ಸ್ಟೆಪ್ ಸೊಲ್ಯೂಷನ್ ಅಲ್ಲ. ಮಂಗಳೂರಲ್ಲಿ ಪರ್ಟಿಕ್ಯುಲರ್ಲಿ ಅದರದ್ದು ಏನು ಮಟ್ಟ ಒಂದಕ್ಕಿಂತ ಒಂದು ಮಟ್ಟ ಮೇಲೆ ಕೆಳಗೆ ಇರೋದ್ರಿಂದ ಇಲ್ಲಿ ಹೈ ಟೈಡ್ ಲೋ ಟೈಡ್ ಬರುವಂಥ.
ಸಂಚರಿಸಲು ಸಾಧ್ಯವಾಗದೆ ಕೆಲ ವಾಹನಗಳು ನಿಂತಲ್ಲೇ ನಿಂತಿದ್ರೆ, ಉಕ್ಕಿ ಹರಿಯುತ್ತಿರೋ ನೀರಲ್ಲೂ ಕೆಲವೊಂದು ಬಸ್, ಲಾರಿ ಓಡಾಡ್ತಿವೆ. ಕೆಟ್ಟು ನಿಂತ ಬಸ್ನ ಹತ್ತಾರು ಮಂದಿ ಸೇರ್ಕೊಂಡು ತಳ್ಳುವಂತ ಸ್ಥಿತಿ ನಿರ್ಮಾಣವಾಗಿದೆ. ಅದು ಬಿಡಿ, ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿರೋ ರೋಗಿಯನ್ನ ಹೊತ್ತ ಆಂಬ್ಯುಲೆನ್ಸ್ ಕೂಡ ಪರದಾಡುವಂತಾಗಿದೆ. ಪ್ರತಿ ವರುಣನ ಆಗಮನಕ್ಕೂ ಘೋರ ಪರಿಸ್ಥಿತಿ. ಮಳೆ ಬಂದ್ರೆ ನರಕ, ಬರದಿದ್ರೆ ಜನರಿಗೆ ನೆಮ್ಮದಿ. ನೀವು ನೋಡಿದ್ದು ಜಸ್ಟ್ 3 ಗಂಟೆ ಮಳೆಯಿಂದಾಗಿರುವಂಥ ಪರಿಸ್ಥಿತಿ. ಪ್ರತಿ ಮಳೆಗೂ ಪಂಪ್ವೆಲ್ ಸರ್ಕಲ್ ಹೊಳೆಯಾಗಿ ಬದಲಾಗುತ್ತೆ, ಜನರಿಗೆ ಘನಘೋರವಾಗಿ ಪರಿಣಮಿಸುತ್ತೆ. ಮಳೆ ಕಮ್ಮಿಯಾಗ್ತಿದ್ದಂತೆ ಪಂಪ್ವೆಲ್ ಸರ್ಕಲ್ನ ಭೂಮಿ ಕಾಣೋದಕ್ಕೆ ಶುರುವಾಗುತ್ತೆ. ಮಳೆ ಕಮ್ಮಿಯಾದ ಕಾರಣ ಪಂಪ್ವೆಲ್ ಸರ್ಕಲ್ನ ಸಹಜ ಸ್ಥಿತಿಗೆ ಮರಳಿದೆ. ಮಳೆ ಬಂದಾಗ ಇಲ್ಲೊಂದು ನದಿ ಉದ್ಭವವಾಗುತ್ತೆ ಅನ್ನೋದನ್ನೇ ಮರೆಸುತ್ತೆ.
ಮಂಗಳೂರಿನ ಪ್ರಮುಖ ಪಂಪ್ವೆಲ್ ವೃತ್ತ ಸಂಪೂರ್ಣವಾಗಿ ಮುಳುಗಡೆಯಾಗಿತ್ತು. ನಾವೀಗ ಇರುವಂಥದ್ದು ಮಂಗಳೂರಿನ ಪಂಪ್ವೆಲ್ ವೃತ್ತದ ಮುಂಭಾಗದಲ್ಲಿ. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಇದೇ ಪಂಪ್ವೆಲ್ ವೃತ್ತ ಕಳೆದ ಅಂದರೆ 2 ದಿನಗಳ ಹಿಂದೆ ಕೇವಲ 3 ಗಂಟೆ ಸುರಿದ ಮಳೆಯಿಂದಾಗಿ ಸಂಪೂರ್ಣವಾಗಿ ಮುಳುಗಡೆಯಾಗಿತ್ತು. ವಾಹನ ಸಂಚಾರ ಕೂಡ ಅಸ್ತವ್ಯಸ್ತ ಆಗಿತ್ತು. ಜೊತೆಗೆ ಯಾರು ದಾರಿಯಲ್ಲಿ ನಡೆದುಕೊಂಡು ಹೋಗುವವರಿಗೂ ಕೂಡ ತುಂಬ ತುಂಬ ತೊಂದರೆ ಕೂಡ ಆಗಿತ್ತು. ಮುಖ್ಯವಾಗಿ ಗಮನಿಸಬೇಕಾದದ್ದು, ಯಾಕೆ ಈ ಪಂಪ್ವೆಲ್ ವೃತ್ತದಲ್ಲಿ ಪ್ರತಿ ಮಳೆಗಾಲದಲ್ಲಿ ಈ ಥರ ಆಗ್ತದೆ ಅಂತ ಹೇಳುವಂತಹ ಪ್ರಶ್ನೆ ಎಲ್ರಿಗೂ ಕೂಡ ಕಾಡ್ತಿರುವಂಥದ್ದು.
ಪಂಪ್ವೆಲ್ ಸರ್ಕಲ್ನ ಮಹಾವೀರ ವೃತ್ತ ಅಂತಲೂ ಕರೆಯಲಾಗುತ್ತೆ. ಮಂಗಳೂರಿಗೆ ಬರೋರು ಪಂಪ್ವೆಲ್ ಸರ್ಕಲ್ ಮೂಲಕವೇ ಮತ್ತೊಂದು ಕಡೆ ಡೈವರ್ಷನ್ ತಗೋಬೇಕು. ಹೀಗಾಗಿ ಪಂಪ್ವೆಲ್ ಸರ್ಕಲ್ ಮಂಗಳೂರಿನ ಹೃದಯ ಭಾಗವಾಗಿದೆ. ಆದರೆ ಮಳೆ ಬಂದರೆ ಜನರಿಗೆ ಹೃದಯವೇ ಹಿಡಿದಂತಾಗುತ್ತೆ. ಅಷ್ಟಕ್ಕೂ ಪ್ರತಿ ಮಳೆಗೂ ಇಲ್ಲಿ ಹೀಗ್ಯಾಕಾಗುತ್ತೆ ಅಂತ ಹಿರಿಯರೊಬ್ಬರು ಹೇಳ್ತಾರೆ ನೋಡಿ.
ಫ್ಲೈಓವರ್ ಆಗೋ ಮುಂಚೆ ಇಲ್ಲಿ ಅಂಥ ಒಂದು ಸಮಸ್ಯೆ ಇಲ್ಲ. ಯಾವತ್ತಾರು ಒಮ್ಮೆ ಅಥವಾ ವರ್ಷಕ್ಕೆ ಒಮ್ಮೆ ಅಥವಾ 2 ಸಾರಿ ಏನೋ ಒಂದು ಮುಳುಗಡೆ ಆಗುವಂಥ ಸಮಸ್ಯೆ ಇತ್ತು. ಯಾವಾಗ ಇಲ್ಲಿ ಫ್ಲೈಓವರ್ ಸ್ಟಾರ್ಟ್ ಆಗಿ ಒಂದು ನೋಡಿ ಈ ಬೀಮನ್ನು ಹಾಕಿದ್ರ ಅಂದರೆ ಅವರದು ಹೈವೇ ಅವರು ಇಲ್ಲಿಯ ಮುಖ್ಯ ಒಂದು ವಿಲನ್ನು ಅವರು ನೋಡಿ ಅದನ್ನು ತಗ್ಗಲ್ಲಿ ಹಾಕಿದ ಕಾರಣ ಇಡೀ ರಸ್ತೆಯನ್ನು 1 ಮೀಟರ್ ತಗ್ಗಿಸುವಂಥ ಪರಿಸ್ಥಿತಿ ಬಂತು. ಈಗ ಏನಾಗ್ತಾ ಇದೆ, ತೋಡಲ್ಲಿ ಬಂದ ನೀರು ಈ ಫ್ಲೈಓವರ್ ಅಡಿಯಲ್ಲಿ ಶೇಖರಣೆಯಾಗಿ ಒಂದು ಕೃತಕ ನೆರೆ ಬರುವಂಥ ಒಂದು ಪರಿಸ್ಥಿತಿ ಆಗಿದೆ. ಇನ್ನೊಂದು ಇಲ್ಲಿ ಏನು ಮಾಡಿದ್ದಾರೆ, ಈ 2 ಸರ್ವಿಸ್ ರೋಡ್ನ ಬ್ರಿಡ್ಜ್ ಏನಿದೆ, ಒಂದು ಸೇತುವೆ ಏನಿದೆ, ಅದನ್ನು ತುಂಬ ಕೆಳಮಟ್ಟದಲ್ಲಿ ಹಾಕಿದ್ದಾರೆ. ಆ ಕೆಳಮಟ್ಟದಲ್ಲಿ ಹಾಕುವ ಕಾರಣ ಜೋರಾಗಿ ಇದೊಂದು ದೊಡ್ಡ ಕ್ಯಾಚ್ಮೆಂಟ್ ಏರಿಯಾ. ಈ ಕಡೆ ನೋಡಿ ಬೆಂದೂರುವೆಲ್ಲು, ಕದ್ರಿ, ಕಂಕನಾಡಿ, ಈ ಕಡೆ ಕುಲಶೇಖರ, ಮರೋಳಿ, ಹೀಗೆ ಒಂದು ಸುಮಾರು ಕಡೆಯಿಂದ ಒಂದು 10 ಚದರ ಕಿಲೋಮೀಟರ್ ಏರಿಯಾದಿಂದ ಬರುವಂಥ ಮಳೆ ಇಲ್ಲಿ ಒಂದು ಶೇಖರಣೆ ಆಗ್ತದೆ. 3 ರಾಜ ಕಾಲುವೆಗಳು ಇಲ್ಲಿ ಜಾಯಿನ್ ಆಗ್ತಾ ಇದೆ. ಇಲ್ಲಿ ಏನಾಗ್ತದೆ, ಈ ಬ್ರಿಡ್ಜು ಸಹ ಅದನ್ನು ತಡ್ಕೊಳ್ಳುವ ಕೆಪಾಸಿಟಿ ಇಲ್ಲದೆ ಜೋರು ಮಳೆ ಬಂದರೆ ಅದನ್ನು ಉಕ್ಕಿ ಮೇಲಿಂದ ಬಂದು ಈ ರಸ್ತೆಯ ಫ್ಲೈಓವರ್ನ ಕೆಳಗೆ ಶೇಖರಣೆಯಾಗಿ ಒಂದು ಕೃತಕ ನೆರೆ ಉಂಟಾಗ್ತಾ ಇದೆ.
ಪಂಪ್ವೆಲ್ನ ಸರ್ವಿಸ್ ರೋಡ್ ಪಕ್ಕದಲ್ಲೇ ರಾಜಕಾಲುವೆ ಇದೆ. ಅದರ ಹೂಳು ತೆಗೆದ ಕಾರಣ ನೀರು ರಸ್ತೆಗೆ ನುಗ್ಗುತ್ತದೆ ಅನ್ನೋದು ಜನರ ಆರೋಪ.
ಈ ಪಂಪ್ವೆಲ್ ವೃತ್ತದ ಬದಿಯಲ್ಲಿ ಒಂದು ರಾಜಕಾಲುವೆ ಕೂಡ ಇದೆ. ಈ ರಾಜಕಾಲುವೆ ಅಸಮರ್ಪಕವಾಗಿದೆ ಅಂತ ಹೇಳುವಂಥದ್ದು ಇಲ್ಲಿನ ಸಾರ್ವಜನಿಕರ ದೂರಾಗಿರುವಂಥದ್ದು. ಯಾಕಂದರೆ ನೀವು ದೃಶ್ಯದಲ್ಲಿ ಗಮನಿಸಬಹುದಾಗಿದೆ, ಈ ರಾಜಕಾಲುವೆಯ ಪಕ್ಕದಲ್ಲೇ ದೊಡ್ಡ ದೊಡ್ಡ ಪೈಪ್ಗಳು ಹಾದು ಹೋಗಿದೆ. ಆ ಪೈಪ್ಗಳ ಮೂಲಕ ಎಲ್ಲ ಕಸ ಕಡ್ಡಿಗಳು ತುಂಬಿಕೊಂಡು ಆ ನೀರು ಹೋಗಲಿಕ್ಕೆ ತುಂಬ ಕಷ್ಟ ಆಗುವಂತಹ ಪರಿಸ್ಥಿತಿ ಕೂಡ ಎದುರಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಆ ನೀರು ನೇರವಾಗಿ ಮೇಲ್ಭಾಗಕ್ಕೆ ಬರುವಂಥದ್ದು. ಮತ್ತೊಂದು, ಎಲ್ಲ ಹೂಳೆತ್ತುವ ಕಾರ್ಯಗಳು ನಡೀತದೆ, ಆದರೆ ಕೇವಲ ನಾಮಕಾವಸ್ಥೆಗೆ ಹೂಳೆತ್ತುವ ಕಾರ್ಯ ಮಾಡಿದ್ದಾರೆ ಅಂತ ಹೇಳುವಂಥ ಆರೋಪ ಕೂಡ ಇರುವಂಥದ್ದು. ಯಾಕಂದರೆ ಹೂಳೆತ್ತಿ ಆ ಮಣ್ಣನ್ನು ಕೇವಲ ಪಕ್ಕದಲ್ಲೇ ಡಂಪ್ ಮಾಡಿರುವಂಥದ್ದು. ಇದರಿಂದಾಗಿ ಈ ಮಣ್ಣು ಮಳೆಗಾಲದ ಸಮಯದಲ್ಲಿ ನೇರವಾಗಿ ವಾಪಸ್ ನೀರಿಗೆ ಬರುವಂಥದ್ದು. ಜೊತೆಗೆ ಅಲ್ಲಿಯ ಕಸಕಡ್ಡಿಗಳು ಕೂಡ ಸಿಲುಕಿಕೊಂಡು ಈ ರಾಜಕಾಲುವೆ ಸಂಪೂರ್ಣವಾಗಿ ಹುದುಗಿ ಹೋಗ್ತದೆ. ಬಳಿಕ ನೇರವಾಗಿ ನೀರು ರಸ್ತೆಗೆ ಬರುವಂಥದ್ದು ದೃಶ್ಯದಲ್ಲಿ ಗಮನಿಸ್ಬೋದು. ಇನ್ನೂ ಕೂಡ ಆ ಎಲ್ಲ ಕಸಕಡ್ಡಿಗಳಾಗಿರ್ಬೋದು, ಜೊತೆಗೆ ಆ ಪೈಪ್ನಲ್ಲಿ ಸಿಕ್ಕಿಕೊಂಡಿರುವ ಎಲ್ಲ ಪ್ಲಾಸ್ಟಿಕ್ ಆಗಿರ್ಬೋದು ಅಥವಾ ಮರದ ದಿಮ್ಮಿಗಳಾಗಿರ್ಬೋದು, ಎಲ್ಲ ಕೂಡ ಇಲ್ಲೇ ಉಳಿದಿರುವಂಥದ್ದು. ಇದರಿಂದಾಗಿ ನೇರವಾಗಿ ಇದು ರಸ್ತೆಗೆ ಬರುವಂಥ ನೀರು ಜೋರು ಮಳೆ ಬಂದರೆ ರಸ್ತೆಗೆ ಬರುವಂತಹ ಪರಿಸ್ಥಿತಿ ಕೂಡ ಎದುರಾಗಿರುವಂಥದ್ದು. ಒಟ್ಟಿನಲ್ಲಿ ಈ ಭಾಗದಲ್ಲಿ ಅಂಗಡಿ ಮುಂಗಟ್ಟುಗಳು ಅನೇಕ ಇದೆ, ಜೊತೆಗೆ ಎಲ್ಲ ಪ್ರದೇಶಗಳನ್ನು ಸಂಪರ್ಕಿಸುವ ರಸ್ತೆ ಆಗಿರುವಂಥದ್ದು. ಇದರಿಂದಾಗಿ ಈ ಅಂಗಡಿ ಮುಂಗಟ್ಟುಗಳು ಮತ್ತು ಇಲ್ಲಿನ ಗ್ರಾಹಕರಾಗಿರ್ಬೋದು ಅಥವಾ ವಾಹನ ಸವಾರರಾಗಿರ್ಬೋದು, ಎಲ್ಲರೂ ಕೂಡ ಆಡಳಿತ ಈ ಯಾರೆಲ್ಲ ಅಂದರೆ ಸರ್ಕಾರಕ್ಕೆ ಹಿಡಿಶಾಪವನ್ನು ಕೂಡ ಹಾಕ್ತಿರುವಂಥದ್ದು.
ಮಳೆ ಬರದಿದ್ರೆ ಪಂಪ್ವೆಲ್ ಸರ್ಕಲ್ ಸಾಮಾನ್ಯ ಸರ್ಕಲ್ ಆಗಿರುತ್ತೆ. 2-3 ಗಂಟೆ ಮಳೆಯಾದರೆ ಮುಗೀತು, ಪಂಪ್ವೆಲ್ ಸರ್ಕಲ್ ಹೀಗೆ ನದಿಯಂತಾಗುತ್ತೆ.
ವರುಣ ರೌದ್ರಾವತಾರ ತಾಳುತ್ತಿದ್ದಾನೆ, ತನ್ನ ಮತ್ತೊಂದು ಅಸಲಿ ಮುಖ ತೋರಿಸುತ್ತಿದ್ದಾನೆ. ಜಸ್ಟ್ ಸ್ಯಾಂಪಲ್ ಮಳೆಗೆ ಮಲೆನಾಡು ನಡುಗಿದೆ. ಒಂದು ಕಡೆ ಗುಡ್ಡ ಕುಸಿತವಾದ್ರೆ ಮತ್ತೊಂದು ಕಡೆ ಊರೇ ಕೆರೆಯಂತಾಗ್ತಿದೆ. ಇತ್ತ ಮನೆಯಿಂದ ಹೊರಕ್ಕೆ ಬರೋಕೆ ಸಾಧ್ಯವಾಗ್ತಿಲ್ಲ, ಮನೆಯಲ್ಲೇ ಇರೋದಕ್ಕೂ ಸಾಧ್ಯ ಆಗ್ತಿಲ್ಲ. ಕೆಲ ದಿನಗಳಿಂದ ಅಂತೂ ಮಳೆ ಹೊಡೆತಕ್ಕೆ ಸಿಕ್ಕಿದವರು ಚೇತರಿಸಿಕೊಳ್ಳೋಕೂ ಆಗದೆ ನಲುಗುತ್ತಿದ್ದಾರೆ. ಹಾಗಾದ್ರೆ ಮಲೆನಾಡಿನಲ್ಲಿ ವರುಣ ಆರ್ಭಟ ಹೇಗಿದೆ ಅಂತ ತೋರಿಸ್ತೀವಿ ನೋಡಿ.
ಸ್ವರ್ಗದಂತ ಊರು, ಮಳೆ ಬಂದ್ರೆ ಊರೇ ಖಾಲಿ. ಅದ್ಯಪಾಡಿ ಜನರಿಗೆ ಪ್ರತಿ ಮಳೆಯೂ ಘೋರ ಶಿಕ್ಷೆ. ಸಾಮೂಹಿಕ ಆತ್ಮಹತ್ಯೆಗೆ ನಿರ್ಧರಿಸಿರುವ ಗ್ರಾಮದ ಜನ. ಅದ್ಯಪಾಡಿ ಇದು ಮಂಗಳೂರು ವಿಮಾನ ನಿಲ್ದಾಣ ಕೆಳಭಾಗದ ಸುಂದರ ಊರು. ಈ ಊರ ಮುಂದೆಯೇ ಬೆಟ್ಟ ಕಾಣುತ್ತೆ, ಊರ ಹಿಂದೆಯೇ ಫಲ್ಗುಣಿ ನದಿ ಹರಿಯುತ್ತೆ. ಒಮ್ಮೆ ಊರಿಗೆ ಕಾಲಿಟ್ರೆ ಸ್ವರ್ಗದಲ್ಲಿರುವ ಅನುಭವ ನೀಡುತ್ತೆ. ಅದ್ಯಾಕೋ ಏನೋ ಈ ಊರಿಗೆ ಮಳೆರಾಯನೇ ಶತ್ರುವಾಗಿದ್ದಾನೆ. ಕಳೆದ 13 ವರ್ಷಗಳಿಂದ ಊರಿನ ಜನರಿಗೆ ನರಕ ತೋರಿಸಿದ್ದಾನೆ. ಬೇಸಿಗೆಯಲ್ಲಿ ಸ್ವರ್ಗದಂತೆ ಕಂಗೊಳಿಸುವ ಅದ್ಯಪಾಡಿ ಗ್ರಾಮ ಮಳೆಗಾಲದಲ್ಲಿ ಕೆರೆಯಂತಾಗುತ್ತೆ. ಮಳೆ ಬಂತಂದ್ರೆ ಸಾಕು, ಊರಿಗೆ ಊರೇ ನೀರಿನಿಂದ ಮುಳುಗುತ್ತೆ. ಇಡೀ ಊರಿಗೆ ಊರೇ ಖಾಲಿಯಾಗುತ್ತೆ. 3 ತಿಂಗಳು ನೀರಿನಲ್ಲಿ ಕೊಳೆಯುತ್ತೆ.
ಕರಾವಳಿಯಲ್ಲಿ ನಿರಂತರವಾಗಿ ಮಳೆಯಾಗ್ತದೆ. ಇದರಿಂದ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿರುವಂಥದ್ದು. ಮುಖ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಅದ್ಯಪಾಡಿ ಗ್ರಾಮದಲ್ಲೂ ಕೂಡ ಭಯಂಕರ ಅಂದ್ರೆ ತುಂಬಾ ಸಂಕಷ್ಟ ಕೂಡ ಆ ಜನರು ಅನುಭವಿಸಿರುವಂಥದ್ದು. ಯಾಕಂತ ಹೇಳಿದ್ರೆ ಪ್ರತಿ ಬಾರಿ ಮಳೆಗಾಲ ಪ್ರಾರಂಭವಾದ್ರೆ ಅದ್ಯಪಾಡಿ ಜನಕ್ಕೆ ಸಂಕಷ್ಟವೇ ಎದುರಾಗ್ತಿರುವಂಥದ್ದು. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಇದು ಅದ್ಯಪಾಡಿ ಗ್ರಾಮದ ಒಂದು ಅದ್ಯಪಾಡಿ ಗ್ರಾಮ. ಇದು ಸಾಕಷ್ಟು ಅನೇಕ ವರ್ಷಗಳಿಂದ ಕೃಷಿ ಕಾಯಕಕ್ಕಾಗಿ ಈ ಪರಿಸರದಲ್ಲಿ 35ಕ್ಕೂ ಹೆಚ್ಚು ಮನೆಗಳು ವಾಸ ಮಾಡ್ತಾ ಇದ್ರು. ಜೊತೆಗೆ ಈಗಲೂ ಕೂಡ ಇವರು ವಾಸ ಮಾಡ್ತಿದ್ದಾರೆ. ಇದರಿಂದಾಗಿ ಅಂದ್ರೆ ನಿರಂತರ ಮಳೆಯಿಂದಾಗಿ ಕಳೆದ 12 ವರ್ಷಗಳಿಂದ ಈ ಪರಿಸರ ಸಂಪೂರ್ಣವಾಗಿ ಮುಳುಗಡೆ ಆಗ್ತಾ ಇದೆ.
ಎತ್ತ ನೋಡಿದ್ರೂ ನೀರು, ಎತ್ತ ತಿರುಗಿದ್ರೂ ನೀರು. ಅಡಿಕೆ ತೋಟ, ಬಾಳೆ ತೋಟ, ಕೃಷಿ ಭೂಮಿ ಎಲ್ಲವೂ ನೀರಿನಲ್ಲಿ ಮುಳುಗಡೆಯಾಗಿದೆ. ನಡೆದಾಡಬೇಕಿದ್ದ ಜಾಗದಲ್ಲಿ ದೋಣಿಯಲ್ಲಿ ಸಾಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದ್ಯಪಾಡಿ ಗ್ರಾಮದ ಈ ಸ್ಥಿತಿಗೂ ಒಂದು ಕಾರಣವಿದೆ. ಅದೇನು ಅಂದ್ರೆ ಮರವೂರಿನಲ್ಲಿ ಕಟ್ಟಿರುವ ಕಿಂಡಿ ಅಣೆಕಟ್ಟು.
12 ವರ್ಷಗಳಿಂದ ಈ ಪರಿಸರ ಸಂಪೂರ್ಣವಾಗಿ ಮುಳುಗಡೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಆ ಪಕ್ಕದಲ್ಲಿ ಇರುವಂತಹ ಫಲ್ಗುಣಿ ನದಿಯಲ್ಲಿ ಹಾಕಿರುವಂತಹ ಕಿಂಡಿ ಅಣೆಕಟ್ಟಿನ ಅವೈಜ್ಞಾನಿಕತೆಯಿಂದ ಈ ಪರಿಸರ 12 ವರ್ಷಗಳಿಂದ ಮುಳುಗಡೆ ಆಗ್ತಾ ಇದೆ. ನಿರಂತರವಾಗಿ ಇಲ್ಲಿಯ 35 ಕುಟುಂಬಗಳೇನಿದೆ ನಿರಂತರವಾಗಿ ಇವರು ಎಲ್ಲ ಇದಕ್ಕೆ ಸಂಬಂಧಪಟ್ಟವರಿಗೆ ಮತ್ತು ಜಿಲ್ಲಾಡಳಿತಕ್ಕಾಗ್ಲಿ, ಮಹಾನಗರ ಪಾಲಿಕೆಗಾಗ್ಲಿ ಅಥವಾ ಇನ್ನಿತರ ಇದಕ್ಕೆ ಸಂಬಂಧಪಟ್ಟವರಿಗಾಗ್ಲಿ ಮನವಿಯನ್ನು ಮಾಡಿಕೊಂಡ್ರು ಕೂಡ ಯಾವುದೇ ಕಾರಣಕ್ಕೆ ಈ ಪರಿಸ್ಥಿತಿ ಇವರಿಗೆ ಶತಸಿದ್ಧ ಅಂತ ಹೇಳುವಂತ ರೀತಿ ಎದುರಾಗ್ತಿರುವಂಥದ್ದು. ಯಾಕಂದ್ರೆ ಮಳೆಗಾಲ ಪ್ರಾರಂಭ ಆದ್ರೆ ಇವರು ಬೋಟ್ನಲ್ಲಿ ಸಂಚರಿಸುವಂತ ವ್ಯವಸ್ಥೆ ಇವರಿಗೆ ಎದುರಾಗ್ತಿರುವಂಥದ್ದು. ಜೊತೆಗೆ ಎಲ್ಲಾ ಮನೆಗಳಲ್ಲೂ ಕೂಡ ಬೋಟ್ ಇರುವಂಥದ್ದು. ಯಾಕಂತ ಹೇಳಿದ್ರೆ ಇವರಿಗೆ ಭೂ ಸಂಪರ್ಕವೇ ಕಡಿತಗೊಳ್ಳಿರುವಂಥದ್ದು. ಬದಲಾಗಿ ಇವರು ಬೋಟ್ ಮೂಲಕವೇ ಪ್ರಾಣವನ್ನು ಕೈಯಲ್ಲಿ ಹಿಡಿದುಕೊಂಡು ಹೋಗುವಂತಹ ಪರಿಸ್ಥಿತಿ ಎದುರಾಗ್ತಿರುವಂಥದ್ದು ನೀವು ದೃಶ್ಯದಲ್ಲಿ ಗಮನಿಸಬಹುದಾಗಿದೆ. ಮನೆಯ ಸಂಪೂರ್ಣ 4 ಭಾಗಗಳು ಕೂಡ ಜಲಾವೃತ, ಜೊತೆಗೆ ಅವರ ಕೃಷಿ ಭೂಮಿ ಕೂಡ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಡೆ ಆಗಿರುವಂತದ್ದು.
ಸಂಪೂರ್ಣ ಅವೈಜ್ಞಾನಿಕವಾಗಿ ಮರವೂರು ಕಿಂಡಿ ಅಣೆಕಟ್ಟು ಕಟ್ಟಲಾಗಿದೆ. ಅಣೆಕಟ್ಟಿನಲ್ಲಿ ಕಿಂಡಿ ಹೆಚ್ಚಾಗಿ ಮಳೆಗಾಲದಲ್ಲಿ ನೀರು ಸರಾಗವಾಗಿ ಹರಿದು ಹೋಗದೆ ಅದ್ಯಪಾಡಿಯ ಕುದ್ರು ಮೊಗರು ಭಾಗಗಳಿಗೆ ನೀರು ನುಗ್ಗಿ ನಡು ಗೋಡೆಯಂತಾಗುತ್ತೆ. ಕಿಂಡಿ ಅಣೆಕಟ್ಟಿನ ಕಿಂಡಿ ದೊಡ್ಡದಾಗಿ ಮಾಡಿ ಎರಡೂ ಕಡೆಗಳಲ್ಲಿ ಹೈಡ್ರಾಲಿಕ್ ಗೇಟ್ ಅಳವಡಿಸಿದರೆ ಸಮಸ್ಯೆಗೆ ಮುಕ್ತಿ ಸಿಗುತ್ತೆ. ಆದರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ತಲೆ ಕೆಡಿಸಿಕೊಳ್ತಿಲ್ಲ.
ಸರಾಗವಾಗಿ ಹರಿದು ಹೋಗದ ಕಾರಣ ನಮಗೆ ಇಂಥ ಪರಿಸ್ಥಿತಿ ಆಗೋದು. ನಾವು ವರ್ಷವೂ ಎಲ್ಲ ಇಲಾಖೆ ನಮ್ಮ ರೈತ ಸಂಘದಿಂದ ವರ್ಷವೂ ಎಲ್ಲ ಇಲಾಖೆಗೂ ನಾವು ತಿಳಿಸಿದ್ದೇವೆ, ಅಧಿಕಾರಿಗಳಿಗೆ ಎಲ್ಲ ಸರ್ಕಾರಕ್ಕೂ ಎಲ್ಲ ತಿಳಿಸಿ ಎಲ್ಲ ಮಾಡಿದೆ. ಹೋದ ಸಲ ನಮ್ಮ ಉಸ್ತುವಾರಿ ಬಂದಿದ್ದಾರೆ, DC AC ಎಲ್ಲ ಬಂದು ನೋಡಿದ್ದಾರೆ. ಬರುವ ಸಲ ಅಂತ ನೆರೆ ಬರದಂಥ ವ್ಯವಸ್ಥೆಯನ್ನು ನಾವು ಅದಕ್ಕೆ ಎಮರ್ಜೆನ್ಸಿ ಗೇಟ್ ಎಲ್ಲ ಮಾಡುವಂಥ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಈ ಸಲವೂ ಆಗಿಲ್ಲ, ಈ ಸಲವೂ ಹಾಗೆ ಉಂಟು ನಮಗೆ ಪರಿಸ್ಥಿತಿ. ಮುಂದಿನ ದಿನಗಳಲ್ಲಿ ಆದರೂ ಅದಕ್ಕೊಂದು ಹೈಡ್ರೋಲಿಕ್ ದೊಡ್ಡ ದೊಡ್ಡದು ಮಳೆಗಾಲದ ನೀರು ಹೋಗುವಂಥ ಹೈಡ್ರೋಲಿಕ್ ಗೇಟ್ ಮಾಡಿ ಮಳೆಗಾಲದ ನೀರು ಸರಾಗಾಗಿ ಹರಿದು ಹೋಗಿ ನಮಗೆ ಇಂಥ ಪರಿಸ್ಥಿತಿ ಬರದಾಗೆ ಮಾಡಬೇಕಂತ ನಾನು ಇಲ್ಲಿ ವಿನಂತಿ ಮಾಡೋದು. ವರ್ಷ ಅದೇ ಪರಿಸ್ಥಿತಿಯಲ್ಲಿ ವಿನಂತಿ ಮಾಡ್ತಾ ಇದ್ದೆ. ಈ ಸಲ ಲಾಸ್ಟಾಗಿ ನಾವು ವಿನಂತಿ ಮಾಡೋದು. ಇನ್ನು ಎಷ್ಟು ಸಲ ಏನು ಹೇಳುದು, ಎಲ್ಲ ಹೇಳಿ ಹೇಳಿ ಸಾಕಾಗಿ ಹೋಯಿತು ನಮಗೆ. ಇಲ್ಲಿ ಮಕ್ಕಳಿಗೆ ಶಾಲೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ದನ ಕರುಗಳಿಗೆ ನಮ್ಮ ಮನೆಗಳಿಗೆಲ್ಲ ನೀರು ಹೋಗ್ತಾ ಉಂಟು, ಎಲ್ಲ ಹಾಳಾಗ್ತಾ ಉಂಟು, ಕೃಷಿ ಇಷ್ಟು ಹಾಳಾಗ್ತಾ ಉಂಟು, ಇವರಿಗೆ ಕಾಣೋದಿಲ್ಲ. ಎಂತ ಹೇಳುದು, ಇನ್ನೇನು ಏನು ಹೇಳುದು ನಾವು? ಅದಕ್ಕೆ ಮುಂದಿನ ದಿನಗಳಲ್ಲಿ ಎಮರ್ಜೆನ್ಸಿ ಗೇಟ್ ಮಾಡಲಿ ದೊಡ್ಡ ದೊಡ್ಡದು, ಮಳೆಗಾಲ ನೀರು ಸರಾಗ ಹರಿದು ಹೋದರೆ ನಮಗೆ ಇಂಥ ಪರಿಸ್ಥಿತಿ ಬರೋದಿಲ್ಲ ಅಂತ ನನಗೆ ಹೇಳುದು ಅಷ್ಟೇ.
13 ವರ್ಷಗಳಿಂದ 30ಕ್ಕೂ ಹೆಚ್ಚು ಕುಟುಂಬಗಳು ಈ ಸಮಸ್ಯೆಯಿಂದ ನರಳುತ್ತಿವೆ. ಮುಕ್ತಿಗಾಗಿ ಸುತ್ತದ ಕಚೇರಿಗಳಿಲ್ಲ. ಬರೆದ ಮನವಿ ಪತ್ರಗಳಿಗೆ ಲೆಕ್ಕವೇ ಇಲ್ಲ. ಅದಾದರೆ ಸಮಸ್ಯೆ ನಿವಾರಣೆ ಮಾಡಲು ಅಧಿಕಾರಿಗಳಿಗೆ ಮನಸ್ಸಿಲ್ಲ. ಇತ್ತ ಜೀವನವನ್ನೇ ಕಳೆದುಕೊಂಡಿರುವ ನಿವಾಸಿಗಳು ಹೀಗೆ ಮುಂದುವರೆದರೆ ಸಾಮೂಹಿಕ ಆತ್ಮಹತ್ಯೆ ಮಾಡಿಕೊಳ್ಳುವ ಎಚ್ಚರಿಕೆ ನೀಡಿದ್ದಾರೆ. ವರುಣನ ರಣಾರ್ಭಟಕ್ಕೆ ನಲುಗಿದ ಮಲೆನಾಡು. ಗುಡ್ಡ ಕುಸಿತ, ನದಿಗಳ ರೌದ್ರಾವತಾರ, ಮಳೆ. ಇದು ಅಂತಿಂತ ಮಳೆಯಲ್ಲ. ಪರ್ವತದೆತ್ತರದ ಗುಡ್ಡಗಳನ್ನ ನೆಲಕ್ಕುರುಳಿಸಿ ಅಟ್ಟಹಾಸ ಮೆರಿತಿದ್ದಾನೆ. ನದಿಗಳು ರಕ್ಕಸ ಪ್ರವಾಹದ ರೂಪ ತಾಳುವಂತೆ ಮಾಡಿದ್ದಾನೆ. ಬೆಟ್ಟಗುಡ್ಡದ ತಪ್ಪಲಿನಲ್ಲಿರೋ ಜನರಿಗೆ ಜೀವಭಯ ಹುಟ್ಟಿಸಿದ್ದಾನೆ. ಅದರಲ್ಲೂ ಮಲೆನಾಡು ಮತ್ತು ಕರಾವಳಿಯಲ್ಲಿ ವರುಣ ಮರಣ ಮೃದಂಗ ಬಾರಿಸಿದ್ದಾನೆ. ಮಲೆನಾಡಿನ ಚಿಕ್ಕಮಗಳೂರು, ಶಿವಮೊಗ್ಗ, ಉತ್ತರ ಕನ್ನಡ ಜಿಲ್ಲೆಗಳಲ್ಲೂ ಮಳೆ ತಲುಪಿವೆ. ಸಾಕಷ್ಟು ಒಳಹರಿವು ಇರುವುದರಿಂದ ಹೆಚ್ಚಿನ ಪ್ರಮಾಣದ ನೀರು ನದಿಗೆ ಬಿಡಲಾಗುತ್ತೆ. ಇದರಿಂದ ಅತಿವೃಷ್ಟಿಯ ಜೊತೆಗೆ ಪ್ರವಾಹ ಪರಿಸ್ಥಿತಿ ಎದುರಿಸಬೇಕಾದ ಭೀತಿ ಹುಟ್ಟಿಸಿದೆ.
ಸದ್ಯ ಕರಾವಳಿ ಹಾಗೂ ಮಲೆನಾಡಿನಲ್ಲಿ ಆಕಾಶಕ್ಕೆ ರಂಧ್ರ ಬಿದ್ದಂತಾಗಿದೆ. ಬಿಡುವು ಕೂಡ ಕೊಡದೆ ನಿರಂತರವಾಗಿ ಮಳೆ ಆಗ್ತಿದೆ. ಆದಷ್ಟು ಬೇಗ ಮಳೆರಾಯನ ಕೋಪ ಕಮ್ಮಿ ಆಗಲಿ, ಎಂದಿನಂತೆ ಜನರ ಜೀವನ ಸುಧಾರಿಸಲಿ ಅನ್ನೋದೇ ಎಲ್ಲರ ಪ್ರಾರ್ಥನೆ. ನೋಡ್ತಾ ಇರಿ, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.